ನಮಗೆ ಈ ಭೂಮಿ ಮೇಲೆ ಜನ್ಮ ಸಿಕ್ಕಿರೋದು ಅದ್ಭುತ ಜೀವನ ಬದುಕಲಿಕ್ಕೆ. ನಾವೆಲ್ಲರೂ ಯುನಿಕ್ ಆಗಿದ್ದೀವಿ. ಆದರೆ ತುಂಬ ಜನ ತಮ್ಮನ್ನು ತಾವು ಬೇರೆಯವ್ರ ಜೊತೆ ಹೋಲಿಕೆ ಮಾಡ್ಕೊಳ್ತಾ ಇರ್ತಾರೆ, ಅಥವಾ ತಾವು ಮಾಡಿದ ಯಾವುದೋ ತಪ್ಪನ್ನು ನೆನೆಸ್ಕೊಂಡು ಕೊರಗ್ತಾ ಇರ್ತಾರೆ. ಮನುಷ್ಯನಿಂದ ತಪ್ಪಾಗೋದು ಸಹಜ, ಅದನ್ನು ಒಪ್ಕೋಬೇಕು, ತಿದ್ಕೊಂಡು ಮುನ್ನಡಿಬೇಕು. ನಾವಿಲ್ಲಿ ನಮ್ಮ ಎಲ್ಲ ಆಸೆ ಗುರಿಗಳನ್ನು ಈಡೇರಿಸ್ಕೊಂಡು ಖುಷಿಯಾಗಿರಲಿಕ್ಕೆ ಈ ಜನ್ಮ ಪಡೆದಿದ್ದೀವಿ. ನೀವೇನು ಆಗಬೇಕಂತಿದ್ರೋ ಅದು ಆಗಲಿಕ್ಕೆ ನಿಮ್ಗೆ ಜನ್ಮ ಸಿಕ್ಕಿರೋದು. ನೀವು ಟೀಚರ್ ಆಗೋ ಪ್ರಬಲ ಇಚ್ಛೆ ಇದೆಯಾ? ನೀವು ಇಂಜಿನಿಯರ್ ಆಗಬೇಕು ಅಂತ ಪ್ರಬಲ ಇಚ್ಛೆ ಇದೆಯಾ? ನೀವು ಡಾಕ್ಟರ್ ಆಗಬೇಕಂತ ಪ್ರಬಲ ಇಚ್ಛೆ ಇದೆಯಾ? ಏನಿದೆ ನಿಮ್ಮ ಪ್ರಬಲ ಇಚ್ಛೆ? ನಿಮ್ಗೆ ಏನು ಮಾಡಬೇಕಂತ ಇಷ್ಟ ಇದೆ? ಒಂದು 5ನ ಬರೆದು ಅದ್ರ ಮೇಲೆ ಕೆಲಸ ಮಾಡಿ. ಅದಕ್ಕೋಸ್ಕರ ನಿಮ್ಮ ಜನ್ಮ ಆಗಿರೋದು. ನೀವು ಅಮೂಲ್ಯ ವ್ಯಕ್ತಿ. ನಿಮ್ಮ ಬಗ್ಗೆ ನೀವು ಗೌರವ ಇಟ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ಒಳ್ಳೆ ಭಾವನೆ ಇಟ್ಕೊಳ್ಳಿ. ನಿಮ್ಗೇನು ಬರ್ತದೆ, ನಿಮ್ಗೇನು ಬರಲ್ಲ, ಅದು ಮ್ಯಾಟ್ರೇ ಅಲ್ಲ. ಮೊದಲು ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಚಾಲೆಂಜ್, ಏನೇ ಸಮಸ್ಯೆ ಬರ್ತಾ ಇರಲಿ, ಅದು ನಿಮ್ಮನ್ನು ಇನ್ನೂ ಬೆಟರ್ ಮಾಡ್ಲಿಕ್ಕೆ ಬರ್ತಾ ಇದೆ, ಸ್ಟ್ರಾಂಗ್ ಮಾಡ್ಲಿಕ್ಕೆ ಬರ್ತಾ ಇದೆ. ಯಾರ ಜೀವನದಲ್ಲಿ ಎಷ್ಟು ದೊಡ್ಡ ಸಮಸ್ಯೆನೋ, ಎಷ್ಟು ದೊಡ್ಡ ಚಾಲೆಂಜು, ಅಷ್ಟು ದೊಡ್ಡ ಸಕ್ಸಸ್ಸು, ಅಷ್ಟು ದೊಡ್ಡ ಯಶಸ್ಸು. ಸಮಸ್ಯೆ ಬಂದಾಗ ಗಾಬರಿ ಆಗಬೇಡಿ, ಡಿಸ್ಟರ್ಬ್ ಆಗಬೇಡಿ, ಪರಿಹಾರ ಹುಡುಕಿ. ಸಮಸ್ಯೆ ಬಂದಾಗಲೇ, ಚಾಲೆಂಜ್ ಬಂದಾಗಲೇ ನೀವೇನು ಅಂತ ನಿಮ್ಗೆ ಅರ್ಥ ಆಗೋದು. ಆ ಚಾಲೆಂಜ್ ನಿಮ್ಮನ್ನು ಇನ್ನೂ ಸ್ಟ್ರಾಂಗ್ ಮಾಡ್ಲಿಕ್ಕೆ ಬಂದಿರ್ತದೆ. ನಿಮಗೆ ನೀವೇ ಹೇಳ್ಕೊಳ್ಳಿ, I am strong ಅಂತ. ಸಮಸ್ಯೆ ಬಂದಿದೆ ಅಂತ ನಾವು ಕೈ ಕಟ್ಟು ಕುಳಿತುಕೊಳ್ಳೋದಲ್ಲ, ಪರಿಹಾರ ಹುಡುಕ್ಬೇಕು. ನಾವು ಇಲ್ಲಿ ಜನ್ಮ ಪಡೆದಿರೋದು ಅವನ್ನು ಎದುರಿಸಿ ಗೆಲ್ಲಬೇಕು ಅಂತ, ಯಶಸ್ವಿ ಆಗಬೇಕು ಅಂತ, ಖುಷಿಯಾಗಿರಬೇಕು ಅಂತ. ನಿಮ್ಮ ಜೀವನದ ಬಹುದೊಡ್ಡ ಸಮಸ್ಯೆ ಏನಿದೆ ಅದನ್ನು ಬರೀರಿ, ಪರಿಹಾರ ಹುಡುಕಿ, ಏನೇನು ಮಾಡ್ಬೋದು ಸೊಲ್ಯೂಷನ್ ಕಂಡುಹಿಡೀರಿ. ಈ ಪ್ರಪಂಚದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಉತ್ತರ ಇದೆ, ಸಮಾಧಾನ ಇದೆ. ನೀವು ಬರೀ ನೆಪ ಕೊಡ್ತಾ ಕೂತ್ಕೊಂಡ್ರೆ, ನಾನು ಓದಿಲ್ಲ, ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಲ್ಲ, ಈ ರೀತಿ ನೆಪ ಹೇಳ್ಕೊಂಡೇ ಕೂತ್ಕೊಂಡ್ರೆ ನೀವು ಹೀಗೆ ಇರ್ತೀರ. ನಿಮ್ಮ ಜೀವನ ಸಿಕ್ಕಿರೋದು ಕಷ್ಟಪಡ್ತಾ ಇರಲಿ, ಸಂಘರ್ಷ ಮಾಡ್ತಾ ಇರಲಿ ಅಂತಲ್ಲ, ಖುಷಿಯಾಗಿರಲಿ ಅಂತ. ಅದೇನು ಸಮಸ್ಯೆ ಇದೆಯೋ ಅದನ್ನು ಬೇಗ ಪರಿಹಾರ ಹುಡುಕಿ ನೀವು ಖುಷಿಯಾಗಿರೋದನ್ನು, ಸಂತೋಷವಾಗಿರೋದನ್ನು ಕಲ್ತ್ಕೊಳ್ಳಿ. ನೀವಿಲ್ಲಿ ಜಗಳ ಮಾಡ್ತಾ ಇರಲಿಕ್ಕೆ, ಕಂಪ್ಲೇಂಟ್ ಮಾಡ್ತಾ ಇರಲಿಕ್ಕೆ ನಿಮ್ಮ ಜೀವನ ಸಿಕ್ಕಿಲ್ಲ. ಯಾರ್ಯಾರು ನಿಮ್ಮ ಜೊತೆ ಜಗಳ ಮಾಡ್ತಾ ಇದ್ದಾರೋ, ನಿಮ್ಮ ಜೊತೆ ನೆಗೆಟಿವಿಟಿ ಹರಡ್ತಾ ಇದ್ದಾರೋ ಅಂಥವರಿಂದ ದೂರ ಇರಿ. ನಾವು ಈ ಭೂಮಿ ಮೇಲೆ ಬಂದಿರೋದು ಖುಷಿಯಾಗಿರಲಿಕ್ಕೆ ಹೊರತು ಕಷ್ಟಪಡಲಿಕ್ಕಲ್ಲ. ನಾವಿಲ್ಲಿ ಬೇರೆಯವರನ್ನು ಸುಧಾರಿಸಲಿಕ್ಕೆ ಬಂದಿಲ್ಲ, ಅವ್ರ ಬಗ್ಗೆ ಚಿಂತೆ ಮಾಡಲಿಕ್ಕೆ ಬಂದಿಲ್ಲ. ನಾವಿಲ್ಲಿ ಬಂದಿರೋದು ಖುಷಿಯಾಗಿರಲಿಕ್ಕೆ, ಪ್ರೀತಿ ಹಂಚಲಿಕ್ಕೆ, ನೆಮ್ಮದಿಯಾಗಿರಲಿಕ್ಕೆ. ನಮ್ಮ ಜೀವನ ಸರಳ ಮತ್ತು ಸುಲಭ ಆಗಿದೆ. ಇಲ್ಲಿ ಎರಡೇ ಇದೆ, ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್, ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ಅದು ಸ್ವಾಸ್ಥ್ಯದಲ್ಲಾಗಿರ್ಬೋದು, ಆರ್ಥಿಕ ಸ್ಥಿತಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಸಂಬಂಧ ಆಗಿರ್ಬೋದು, ಸುಖ ಶಾಂತಿ ಏನೇ ಇರಲಿ, ಒಂದು ಟೈಮಲ್ಲಿ ಎರಡು ಇರಲ್ಲ. ನಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಕಮ್ಮಿ ಇದೆ, ನೆಗೆಟಿವಿಟಿ ಜಾಸ್ತಿ ಇದೆ, ಅಂದರೆ ಎಲ್ಲೋ ಮಿಸ್ಟೇಕ್ ಇದೆ. ಉದಾಹರಣೆಗೆ ನಮಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಿದೆ ಅಂದರೆ, ಒಂದು ನಮ್ಮ ಮಾನಸಿಕತೆಯಲ್ಲಿ ಏನೋ ಸಮಸ್ಯೆ ಇದೆ, ಅಥವಾ ನಮ್ಮ ಫುಡ್ ಆಹಾರದಲ್ಲಿ ಏನೋ ಸಮಸ್ಯೆ ಇದೆ ಅಂತ. ಈ ಪಾಸಿಟಿವ್ ನೆಗೆಟಿವ್ ನಮ್ಮ ಜೀವನದಲ್ಲಿ ಯಾಕಾಗ್ತದೆ? ಏನು ಆ ಮಿಸ್ಸಿಂಗ್ ಲಿಂಕ್ ಅಂದರೆ ಪ್ರೇಮ, ಲವ್, ಪ್ರೀತಿ. ಈ ಪ್ರೇಮ ಅನ್ನೋದು ಬಹುದೊಡ್ಡ ಶಕ್ತಿ. ನಾವು ಪ್ರೇಮದಲ್ಲಿದ್ದೀವಿ ಅಂದರೆ ಬ್ರಹ್ಮಾಂಡದ ಬಹುದೊಡ್ಡ ಶಕ್ತಿ ಜೊತೆ ನಾವು ಕನೆಕ್ಟ್ ಆಗಿದ್ದೀವಿ ಅಂತ. ನಾವು ವ್ಯಕ್ತಿನೇ ಆಗಿರಲಿ, ಏನನ್ನಾದರೂ ಆಗಿರಲಿ, ನಾವು ಪ್ರೀತಿಸಿದಾಗ ಬ್ರಹ್ಮಾಂಡದ ಆ ಶಕ್ತಿಯ ಉಪಯೋಗ ಮಾಡ್ತಾ ಇರ್ತೀವಿ. ಪ್ರೇಮ ಅಂದರೆ ನಮ್ಮ ಪರಿವಾರದವರಿಗೆ, ಮಿತ್ರರಿಗೆ, ಸಂಬಂಧಪಟ್ಟವರಿಗೆ ಮಾತ್ರ ಪ್ರೀತಿ ಮಾಡೋದಲ್ಲ. ಪ್ರೇಮ ಅನ್ನೋದು ಕೇವಲ ಭಾವನೆ ಅಲ್ಲ, ಫೀಲಿಂಗ್ಸ್ ಅಲ್ಲ. ಪ್ರೇಮ ಅನ್ನೋದು ಸಕಾರಾತ್ಮಕ ಶಕ್ತಿ. ನಮ್ಗೆ ಗೊತ್ತಿರುವ ಪ್ರೇಮ ಕೋಮಲ ನಾಜೂಕಾದ ಭಾವನೆ ಅಲ್ಲ. ಪ್ರೇಮ ಅನ್ನೋದು ಪ್ರಪಂಚದ ಅತಿ ದೊಡ್ಡ ಶಕ್ತಿ. ಈ ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತ ನಾವು ನಂಬ್ತೀವಿ, ಡೌಟ್ ಮಾಡಲ್ಲ. ಅದೇ ರೀತಿ ಪ್ರೇಮ ಅನ್ನೋ ಶಕ್ತಿ ಸಹ ಕಾಣಲ್ಲ, ಆದರೆ ಈ ಪ್ರಪಂಚ ಅದರಿಂದನೇ ನಡೀತಾ ಇದೆ. ಪ್ರೇಮ ಇಲ್ಲದೆ ಜೀವನ ಸಂಭವ ಇಲ್ಲ. ಇಲ್ಲಿ ಪ್ರೇಮ ಅಂದರೆ ಕಾಮ ಅಲ್ಲ, ಸೆಕ್ಸ್ ಅಲ್ಲ. ಇಲ್ಲಿ ಏನೆಲ್ಲ ಆವಿಷ್ಕಾರ ಆಗಿದೆಯೋ ಅವೆಲ್ಲದಕ್ಕೆ ಕಾರಣ ಈ ಪ್ರೇಮ. ಏನೆಲ್ಲ ಸಂಶೋಧನೆಗಳು ಆಗಿದೆಯೋ, ಅದು ವಿದ್ಯುತ್ ಆಗಿರ್ಬೋದು, ಬೆಳಕಾಗಿರ್ಬೋದು, ಅದೆಲ್ಲದರ ಹಿಂದಿನ ಕಾರಣ ಪ್ರೇಮ. ಪ್ರೇಮ ಇಲ್ಲದೆ ಇದ್ದಿದ್ರೆ ಇವೆಲ್ಲ ಇರ್ತಾ ಇರಲಿಲ್ಲ. ಪ್ರೇಮ ಇಲ್ಲದೆ ಇದ್ದಿದ್ರೆ ಈ ಸ್ಕೂಲು, ಹಾಸ್ಪಿಟಲ್ಲು ಏನೂ ಇರ್ತಾ ಇರಲಿಲ್ಲ. ಇವೆಲ್ಲವನ್ನು ಪ್ರೇಮದ ಸಕಾರಾತ್ಮಕ ಶಕ್ತಿಯಿಂದ ಮಾಡಲಾಗಿದೆ. ಪ್ರೇಮದ ಶಕ್ತಿನೇ ನಮ್ಮನ್ನು, ನನ್ನನ್ನು, ನಿಮ್ಮನ್ನು ನಡೆಸ್ತಾ ಇರೋದು, ಈ ಪ್ರಪಂಚನ ನಡೆಸ್ತಾ ಇರೋದು. ಹೇಗೆ ನಿಮ್ಮ ಮನಸ್ಸು ಏನಾದರೂ ಆಗಬೇಕು, ಏನಾದರೂ ಮಾಡಬೇಕು, ಏನಾದರೂ ಪಡಿಬೇಕು ಅನ್ನೋ ಪ್ರಬಲ ಇಚ್ಛೆ ನಿಮಗೇನು ಬರ್ತದೋ ಅದು ಪ್ರೇಮದ ಕಾರಣದಿಂದನೇ ಬರ್ತದೆ. ಪ್ರಬಲ ಇಚ್ಛೆ ಅದು ಪ್ರೇಮದ ಕಾರಣದಿಂದನೇ ಉತ್ಪತ್ತಿಯಾಗಿದೆ. ಪ್ರೇಮ ಇಲ್ಲದೇ ಇದ್ದಿದ್ರೆ ನೀವು ಇವೆಲ್ಲವನ್ನೂ ಮಾಡ್ತಾನೇ ಇರಲಿಲ್ಲ. ನಾನು ಈ ವಿಡಿಯೋ ಮಾಡಲಿಕ್ಕೂ ಕಾರಣ ಆ ಪ್ರೇಮನೇ. ಈ ಪ್ರೇಮ ಅನ್ನೋದು ನಮ್ಮ ಒಳಗಡೆನೇ ಇದೆ. ಈಗ ಪ್ರಶ್ನೆ ಏನು ಉದ್ಭವಿಸ್ತದೆ ಅಂದರೆ, ನಿಮ್ಮೊಳಗೆ ಅದ್ಭುತ ಪ್ರೇಮದ ಶಕ್ತಿ ಇದೆ ಅಂದರೆ ಯಾಕೆ ನಿಮ್ಮ ಜೀವನ ಅದ್ಭುತವಾಗಿಲ್ಲ? ಯಾಕೆ ನಮಗೇನು ಬೇಕೋ ಅದು ನಮ್ಗೆ ಸಿಗ್ತಾ ಇಲ್ಲ? ನಾವು ಏನೆಲ್ಲ ಮಾಡಬೇಕು, ಏನೆಲ್ಲ ಸಾಧನೆ ಮಾಡಬೇಕು ಅಂತಿದ್ದೀವಿ, ಯಾಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ? ಕಾರಣ ಏನು? What is the reason? ಏನಾದರೂ ಕಾರಣ ಇರಲೇಬೇಕಲ್ವ? ಕಾರಣ ಇಲ್ಲದಿದ್ದರೆ ನಾವು ಇಷ್ಟೊತ್ತಿಗೆ ಏನು ಬೇಕೋ ಅದನ್ನು ಪಡಿತಾ ಇದ್ವಿ. ಯಾಕೆ ನಮ್ಮ ಜೀವನದಲ್ಲಿ ಈ ಪ್ರೇಮ ಶಕ್ತಿನ ನಾವು ಉಪಯೋಗಿಸ್ಕೊಳ್ತಾ ಇಲ್ಲ? ಕಾರಣ ಏನಂದರೆ ನಮ್ಮ ಹತ್ತಿರ ಆಯ್ಕೆ ಮಾಡೋ ಅಧಿಕಾರ ಇದೆ. ನಾವು ಒಳ್ಳೆಯದನ್ನು ಆಯ್ಕೆ ಮಾಡ್ಬೋದು, ಕೆಟ್ಟದನ್ನು ಆಯ್ಕೆ ಮಾಡ್ಬೋದು. ಆ ಅಧಿಕಾರ ನಮ್ಮ ಹತ್ರ ಇದೆ. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ, ಇದು ನಿಮ್ಮ ಆಯ್ಕೆ. ಎಷ್ಟೋ ಜನ ಈ ವಿಡಿಯೋನ ಸ್ಕಿಪ್ ಮಾಡಿ ಹೋಗಿದ್ದಾರೆ, ಅದು ಅವರ ಆಯ್ಕೆ. ನಿಮ್ಮ ಜೀವನದಲ್ಲಿ ಏನು ಒಳ್ಳೆಯದಾಗಿದೆಯೋ ಅದರ ಕಾರಣ ನೀವು ಪ್ರೇಮದ ಶಕ್ತಿ ಜೊತೆ ಕನೆಕ್ಟ್ ಆಗಿದ್ರಿ. ಪ್ರೇಮದ ಅಭಾವದ ಕಾರಣನೇ ನಮ್ಮೆಲ್ಲ ನಕಾರಾತ್ಮಕ ಪರಿಸ್ಥಿತಿಗಳಿಗೆ ಕಾರಣ. ಪ್ರತಿ ಕ್ಷಣ, ಪ್ರತಿ ಪರಿಸ್ಥಿತಿಯಲ್ಲೂ ನಮ್ಮ ಹತ್ರ ಆಯ್ಕೆ ಮಾಡುವ ಅಧಿಕಾರ ಇದೆ, ವಿಕಲ್ಪ ಇದೆ. ನಾವೇನು ಆಯ್ಕೆ ಮಾಡ್ತೀವಿ, ಅದರಿಂದ ನಮ್ಮ ಜೀವನ ಏನಾಗಬೇಕೋ ಆಗ್ತಾ ಇದೆ. ಕೆಟ್ಟ ಪರಿಸ್ಥಿತಿನೇ ಬರಲಿ, ನಾವು ಅದರಿಂದ ಪಾಠ ಕಲಿತು ಮತ್ತೆ ಪಾಸಿಟಿವ್ ಆಗಿರ್ತೀವ, ಅದೇ ಮುಖ್ಯವಾದ ವಿಷಯ. ನಾವು ಪಾಸಿಟಿವ್ ಆಯ್ಕೆ ಮಾಡ್ತೀವ, ನೆಗೆಟಿವ್ ಆಯ್ಕೆ ಮಾಡ್ತೀವ, ಅದು ನಮ್ಮ ಮೇಲೆ ಬಿಟ್ಟಿದ್ದು. ನೆಗೆಟಿವ್ ಆಯ್ಕೆ ಮಾಡಿ ನೀವು ಕಷ್ಟ, ನೋವು, ಒಟ್ಟಾರೆ ನಷ್ಟನೇ ಅನುಭವಿಸ್ತೀರ. ಪಾಸಿಟಿವ್ ಆಯ್ಕೆ ಮಾಡಿದ್ರೆ ನೀವು ಪ್ರೇಮನ ನಿಮ್ಮ ಜೀವನದಲ್ಲಿ ತರ್ತೀರ. ನಿಮಗೆ ನಿಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕು ಅಂದರೆ ನೀವು ಪಾಸಿಟಿವ್ ಯೋಚನೆ ಮಾಡಬೇಕು, ಪಾಸಿಟಿವಿಟಿನೇ ಆಯ್ಕೆ ಮಾಡ್ಕೋಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಬದಲಾವಣೆ ನೋಡ್ಲಿಕ್ಕೆ ಸಿಗ್ತದೆ. ನಿಮ್ಮ ಯೋಚನೆ ಬದಲಾದರೆ ನಿಮ್ಮ ಜೀವನವೂ ಬದಲಾಗ್ತದೆ.